ಇವತ್ತು ಹಿಂದುಳಿದಂತ ಸಮುದಾಯಗಳು, ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡಗಳ ಸಮಾವೇಶದಲ್ಲಿ ನನ್ನ ಸೋದರರು ಆದಂತ ಸನ್ಮಾನ್ಯ ಬಂಗಾರ ಹನುಮಂತನವರು, ಈ ಭಾಗದ ಜನಪ್ರಿಯ ಸಂಸದರು, ಜೊತೆಯಲ್ಲಿ ಮಂತ್ರಿಗಳು ಆದಂತ ಪ್ರಹ್ಲಾದ್ ಜೋಶಿಯವರು ಮತ್ತೆ ಅನೇಕ ಮಂದಿ ಮುಖಂಡರ ಜೊತೆಯಲ್ಲಿ ಇವತ್ತು ಕೆಳ ಸಮುದಾಯಗಳು ಏನಿದಾವೋ ಅವೆಲ್ಲ ಕೂಡ ನರೇಂದ್ರ ಮೋದಿಜಿಯವರ ಪರವಾಗಿ ನಿಲ್ಲಬೇಕು ಅನ್ನೋ ಒಂದು ರೀತಿ ಅವ್ರಿಗೆ ಸಂದೇಶವನ್ನು ಕೊಡುವಂತ ಕೆಲಸ ಇವತ್ತಿನ ಸಮಾವೇಶದಲ್ಲಿ ಮಾಡ್ತಾ ಇದೆ. ಇವತ್ತು ದೇಶದ ಪ್ರಧಾನಮಂತ್ರಿಗಳಂತ ನರೇಂದ್ರ ಮೋದಿಜಿಯವರು ಅವರು ಮುಂಚೆಯಿಂದ ಕೂಡ 10 ವರ್ಷಗಳ ಕಾಲ ಹಿಂದುಳಿದಂತ ಸಮುದಾಯಗಳಿಗೆ ಒಂದು ಹೆಚ್ಚಿನ ಆದ್ಯತೆಯನ್ನು ಕೊಡುವಂತ ಕೆಲಸ ಮಾಡಿದ್ದಾರೆ. ನಾನು ಒಂದು ಉಲ್ಲೇಖನ ಮಾಡ್ತಾ ಇದ್ದೆ ಮೊನ್ನೆ ಮೊನ್ನೆ ಯೋಚನೆ ಮಾಡಂತ ಟೈಮಲ್ಲಿ, 75 ವರ್ಷಗಳ ಕಾಲ ಈ ದೇಶಕ್ಕೆ ಸ್ವತಂತ್ರ ಬಂದ ನಂತರ ಕೂಡ 60 ವರ್ಷ ಆಳಿದಂತಹ ಕಾಂಗ್ರೆಸ್ ಪಾರ್ಟಿ ಹಿಂದುಳಿದಂತಹ ಸಮುದಾಯಗಳು ಮತ್ತು SC ST ಸಮುದಾಯಗಳನ್ನ ಅವ್ರನ್ನ ಸದ್ಬಳಕೆಯನ್ನು ಮಾಡಿಕೊಳ್ಳೋದ್ ಮೂಲಕ, ಅವ್ರನ್ನ ಬಳಕೆಯನ್ನು ಮಾಡಿಕೊಳ್ಳೋ ಮೂಲಕ ಅಧಿಕಾರಕ್ಕೆ ಬಂದ್ರಾಗ್ಲಿ, ಅಧಿಕಾರಕ್ಕೆ ಬಂದ ನಂತರ ಇವತ್ತು ಎಲ್ಲ ಸಮುದಾಯಗಳನ್ನ ಬೇರೆ ಬೇರೆ ಕಾರಣಗಳಿಂದ ಕೈ ಬಿಡಂತ ಕೆಲಸ ಆಯ್ತು. ಉದಾಹರಣೆಯಾಗಿ ಹೇಳ್ತೀನಿ ನಾನು, ಇವತ್ತಿನ ನಮ್ಮ ಮಂತ್ರಿಮಂಡಲದಲ್ಲಿ, ನರೇಂದ್ರ ಮೋದಿಜಿಯವರ ಮಂತ್ರಿಮಂಡಲದಲ್ಲಿ ಹತ್ತತ್ರ ನನಗೆ ಗೊತ್ತಿರುವಂತ ಪ್ರಕಾರ ಅರ್ಧ ಡಜನ್ ಹತ್ತತ್ರ ಹಿಂದುಳಿದಂತ ಸಮುದಾಯಗಳು SC ST ಜನಾಂಗದಲ್ಲೇ ಕ್ಯಾಬಿನೆಟ್ ಅಲ್ಲಿ ಜಾಸ್ತಿ ಇರುವಂತದ್ದು ಇವತ್ತು ಇದೊಂದು ವಿಶಿಷ್ಟತೆ. ಯಾಕಂದ್ರೆ ಹಿಂದುಳಿದಂತ ಸಮುದಾಯಗಳಿಗೆ ಎಲ್ಲ ರೀತಿಯಲ್ಲೂ ಕೂಡ ಆದ್ಯತೆಯನ್ನು ಕೊಡುವಂತ ಕೆಲಸ ಮಾಡಿದ್ರೆ ಶಕ್ತಿಯನ್ನು ತುಂಬುವಂತ ಕೆಲಸ ಕೂಡ ಮಾಡಿದಾನೆ. ಅದಕ್ಕೋಸ್ಕರವಾಗಿ ನನ್ನ ಸಮುದಾಯದ ಎಲ್ಲ ಹಿಂದುಳಿದಂತ ಜಾತಿ ಜನರು ಯಾವುದೇ ಕಾರಣಕ್ಕೆ ಕಾಂಗ್ರೆಸ್ ಪಾರ್ಟಿಗೆ ಮತವನ್ನು ಕೊಡಬಾರದು. ಭಾರತೀಯ ಜನತಾ ಪಾರ್ಟಿ ನರೇಂದ್ರ ಮೋದಿಜಿಯವರ ಶಕ್ತಿಯನ್ನು ತುಂಬುವಂತ ಕೆಲಸ, ಅವರ ಬೆಂಬಲವನ್ನು ಸೂಚಿಸಬೇಕನ್ನೋ ಕಾರಣದಿಂದ ಇವತ್ತು ಒಂದು ಪ್ರಚಾರವನ್ನು ಕೂಡ ಪ್ರಾರಂಭ ಮಾಡಿದೆ.
ರಾಹುಲ್ ಸರ್, ಹೈದರಾಬಾದ್.